ನಾನೀಗ ನಿಂತಿರುವಂತ ಕ್ಷೇತ್ರ ಕರ್ನಾಟಕದ ಮುಕುಟಮಣಿ ಬೀದರ್ನಲ್ಲಿ. ಬೀದರ್ನಲ್ಲಿ ಲೋಕಸಭೆ ಚುನಾವಣೆಯ ಕಾವು ಬಿಸಿಲಿಗಿಂತ ಜಾಸ್ತಿ ಆಗ್ತಾ ಇದೆ. ಘಟಾನುಘಟಿಗಳು ಇಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಸಚಿವರಾಗಿರುವಂತ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆದ್ರೆ, ಹಾಗೇನೆ ಬಿಜೆಪಿಯಿಂದ ಭಗವಂತ್ ಖೂಬಾ ಅವರು ಕೂಡ ಈ ಬಾರಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಮೋದಿ ಅಲೆ ವರ್ಕೌಟ್ ಆಗುತ್ತಾ, ಭಗವಂತ್ ಖೂಬಾ ಅವರ ವೈಯಕ್ತಿಕ ವರ್ಚಸ್ಸು ವರ್ಕೌಟ್ ಆಗುತ್ತಾ, ಕಾಂಗ್ರೆಸ್ನ ಗ್ಯಾರಂಟಿ ಸಾಗರ್ ಖಂಡ್ರೆ ಅವರ ಕೈ ಹಿಡಿಯುತ್ತಾ? ಇಲ್ಲಿನ ಮತದಾರರು ದೊಡ್ಡ ಮಟ್ಟದ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ. ಈ ಕ್ಷೇತ್ರದ ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ, ಅವರ ನಾಡಿ ಮಿಡಿತವನ್ನ ಅರಿಯೋಣ ಬನ್ನಿ.
ಯಾರಿಗೆ ವೋಟ್ ಮಾಡ್ತೀರಾ?
Sagar Khandre sir.
Sagar Khandre. Why Sagar Khandre?
Young leader.
Young leader.
ಹಾಂ.
ಹೀಗಾಗಿ ಸಾಗರ್ ಖಂಡ್ರೆಗೆ ವೋಟ್ ಮಾಡ್ತೀರಾ?
ಹಾಂ.
ಭಗವಂತ್ ಖೂಬಾ ಅಭಿವೃದ್ಧಿ ಮಾಡಿದಾರಾ ಬೀದರ್ನ?
नहीं, कुछ नहीं किया वो.
ಏನು ಮಾಡಿಲ್ಲ.
ಮಾಡಿಲ್ಲ.
ಎಸ್, ಸಾಗರ್ ಖಂಡ್ರೆ ಯೂತ್ ಇದ್ದಾರೆ, ಯಂಗ್ ಲೀಡರ್ ಇದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕನ್ನಡ नहीं आता सर मेरे को. सागर खंड्रे को डालता हूँ सर वोट.
Okay, thank you. ಈ ಸಲ ಎಲೆಕ್ಷನ್ ಹೆಂಗ್ ನಡೀತಿದೆ ಬೀದರಲ್ಲಿ?
ಎರಡು ಟಫ್ ಅವ ಸರ್.
ನಿಮ್ಮ ಆಯ್ಕೆ ಬಿಜೆಪಿ ಕಾಂಗ್ರೆಸ್?
ಇಲ್ಲ, ಕಾಂಗ್ರೆಸ್ ಸರ್.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಬಡವರ ಜನ ಭಾಳ ಹೆಲ್ಪ್ ಮಾಡ್ಯಾರ, ಬಸ್ ಫ್ರೀ ಕೊಟ್ಟಾರ, ಮತ್ತು 2000 ರೂಪಾಯಿ ಕೊಡ್ಲತ್ತಾರ. ಮತ್ತು ಮುಂದೆ ಕಾಂಗ್ರೆಸ್ ಬಂತ ಒಂದು ಮಹಿಳೆಗೆ 1 ಲಕ್ಷ ಕೊಡ್ತಾ ಇರ್ತಾರೆ. ಕಾಂಗ್ರೆಸ್ ಬಂದ್ರೆ ಸರಿ ಅನ್ಸ್ತದೆ ಸರ್.
ಇದು ಈ ಫ್ರೀ ಯೋಜನೆ ಎಲ್ಲ ಕೊಡೋದ್ರಿಂದ ಎಫೆಕ್ಟ್ ಆಗಲ್ವಾ, ತೊಂದರೆ ಆಗಲ್ವಾ?
ತೊಂದರೆ ಇಲ್ಲ ಸರ್, ಬಡವರ ಜನರಿಗೆ ಭಾಳ ಹೆಲ್ಪ್ ಆಗ್ಲತ್ತದ. ಫ್ರೀ ಯೋಜನೆಯಿಂದ ಅವ್ರಿಗೆ ಭಾಳ ಅನುಕೂಲ ಆಗ್ಲತ್ತದ. ಅದರಿಂದ ಭಾಳ ಖುಷಿಯಾರ ಬಡವರ ಜನರು. ಕಾಂಗ್ರೆಸ್ ಸರ್ ನಮ್ಮ ಅಭಿಪ್ರಾಯ.
ಮೋದಿ?
ಮೋದಿಲ್ಲ ಸರ್, ನಮ್ಮ ಕಾಂಗ್ರೆಸ್.
ಕಾಂಗ್ರೆಸ್. ಖೂಬಾ ಅಭಿವೃದ್ಧಿ ಮಾಡಿದಾರ ಬೀದರ್ನ?
ಆಡೋರೆಲ್ಲ ಗೊತ್ತಿಲ್ಲ ಸರ್, ಬಟ್ ಕಾಂಗ್ರೆಸ್ಗೆ ಹಾಕೋದು ನಾವು. ಡೆವಲಪ್ಮೆಂಟ್ ಆಗಿಲ್ಲ ಸ್ವಲ್ಪ, ಬಟ್ ಕಾಂಗ್ರೆಸ್.
BJPಗೆ.
ಬಿಜೆಪಿಗೆ?
ಹಾಂ.
ಯಾಕೆ ಬಿಜೆಪಿ?
BJPಗೆ ಯಾಕಂದರೆ ಅವು ಚೆನ್ನಾಗಿ ರೋಡ್ ಆಗ್ತಿದೆ. 10 ವರ್ಷ ಆಯಿತು ನಮಗೆಲ್ಲ. ಟ್ರೈನ್, ರೈಲ್ವೆ ಸ್ಟೇಷನ್ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ. ಅದಕ್ಕೆ BJP ಮಾಡೋದು.
ಭಗವಂತ್ ಖೂಬಾ ಬೀದರಲ್ಲಿ ಅಭಿವೃದ್ಧಿ ಮಾಡಿದಾರ?
ಮಾಡಿದ್ದಾರೆ.
ಮಾಡಿದ್ದಾರೆ.
ಹೌದು.
ಸಾಗರ್ ಖಂಡ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಾಗರ್ ಖಂಡ್ರೆ ಹಂಗೆ ಅವರ ಬಗ್ಗೆ ಏನೋ ಅಭಿಪ್ರಾಯ ಇಲ್ಲ.
ಅಭಿಪ್ರಾಯ ಇಲ್ಲ. ನೀವು ಬಿಜೆಪಿಗೆ ವೋಟ್ ಮಾಡೋದು?
ಹಾಂ, BJP.
Modi ಮುಖ ನೋಡ್ಕೊಂಡ, ಭಗವಂತ್ ಖೂಬಾ ಮುಖ ನೋಡ್ಕೊಂಡ?
ಇಲ್ಲ, ಡೆವಲಪ್ಮೆಂಟ್ ನೋಡ್ಕೊಂಡೆ.
ಡೆವಲಪ್ಮೆಂಟ್ ನೋಡ್ಕೊಂಡು. ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ?
ಅದೇನು ನಡೀತಾ ಇದೆ ಹೆಣ್ಮಕ್ಳಿಗೆ, ಅದು ನಮಗೇನು ಅದು ಉಪಯೋಗ ಆಗಿಲ್ಲ ಬಿಡಿ.
ಉಪಯೋಗ ಆಗಿಲ್ಲ. ನಿಮ್ಗೇನಾದ್ರೂ ಬೇಕಿತ್ತಣ್ಣ ಗ್ಯಾರಂಟಿ?
ನಮಗೇನು ಬೇಡ, ನಮಗೇನು ಗ್ಯಾರಂಟಿ ಬೇಡ.
ದುಡ್ಕೊಂಡು ತಿನ್ನೋದು.
ಹಾಂ, ದುಡ್ಕೊಂಡು ತಿನ್ನೋದು ಅಷ್ಟೇ.
ಯಾರಿಗೆ ವೋಟ್ ಮಾಡ್ತೀರಾ ಸರ್?
ಈಶ್ವರ್ ಖಂಡ್ರೆ ಸರ್.
ಈಶ್ವರ್ ಸಾಗರ್ ಖಂಡ್ರೆ.
ಸಾಗರ್ ಖಂಡ್ರೆ ಅವರಿಗೆ. ಹಾಂ ಸರ್.
ಯಾಕೆ ಸಾಗರ್ ಖಂಡ್ರೆ?
ಯಾಕಂದ್ರೆ ಗ್ಯಾರಂಟಿ ಯೋಜನೆ 2-2 ಹಜಾರ್ ಹಾಕ್ಲತ್ತಾರ ಸರ್ ಅವರು ಪ್ರತಿ ತಿಂಗಳು.
ಗ್ಯಾರಂಟಿ ಯೋಜನೆ ನೋಡಿ.
ಆಮೇಲೆ ಎಲ್ಲ ಮನೆ ಮನೆ ಕೊಟ್ಟಾರ ಸರ್ ಅವರು. ಮತ್ತೇನಾದ್ರು ಅಂದ್ರೆ ಡೆವಲಪ್ಮೆಂಟ್ ಭಾಲ್ಕಿ ಪೂರ ಡೆವಲಪ್ಮೆಂಟ್ ಮಾಡ್ಯಾರ ಸರ್.
ಭಾಲ್ಕಿ ಅಂದ್ರೆ ಪೂರಾ ಕೋರ್ಟ್ ಆಗಲಿ, ತಹಶೀಲ್ ಆಗಲಿ, ಡ್ಯಾಮ್ ಆಗಲಿ, ತೋಲ್ ಭಾರಿ ಡೆವಲಪ್ಮೆಂಟ್ ಮಾಡ್ಯಾರ ಸರ್ ಅವ್ರು.
ಹ್ಮ್ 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 ಡೆವಲಪ್ಮೆಂಟ್ ಮಾಡ್ಯಾರ, ಅದಕ್ಕಾಗಿ ನೀವು ಸಾಗರ್ ಖಂಡ್ರೆ.
ಹ್ಞೂ. ಹಾಂ, ಕಾಂಗ್ರೆಸ್ ಅವ್ರಿಗೆ ಸಾಗರ್ ಖಂಡ್ರೆ ಅವ್ರಿಗೆ ಹಾಕ್ತೇನೆ ಸರ್.
ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಕೇಂದ್ರದಲ್ಲಿ ಪ್ರಧಾನಿ ಯಾರಾಗ್ಬೋದು?
ಏನು ಸರ್?
ಕಾಂಗ್ರೆಸ್ ಈಗ ಕೇಂದ್ರ ಸೆಂಟ್ರಲ್ ಕಾಂಗ್ರೆಸ್ ಬಂದ್ರೆ ರಾಹುಲ್ ಗಾಂಧಿ ಆಗ್ತಾರೆ.
ಹಾಂ, ರಾಹುಲ್ ಗಾಂಧಿ ಆಯ್ತಾರೆ ಸರ್.
ರಾಹುಲ್ ಗಾಂಧಿ ಮಾಡ್ತೀರಾ ಪ್ರಧಾನಿ?
ಹ್ಞೂ, ಹಾಂ ಸರ್.
ಮೋದಿ ಆಡಳಿತ ಇಷ್ಟ ಆಗ್ಲಿಲ್ವ ನಿಮ್ಗೆ?
ಮೋದಿ ಏನು ಪೂರಾ ಆಗ್ಯಾವು, ಇನ್ಸೂರೆನ್ಸ್ ಪಿನ್ಸೂರೆನ್ಸ್ ಏನು ಭೀ ಬಂದು ಬರಲ್ಲೇ ಹೋಗ್ಯಾವಲ್ಲ ಸರ್.
ಹ್ಮ್ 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 ಇದಕ್ಕೋಸ್ಕರ ಚೇಂಜಸ್ ಬಯಸ್ತಾ ಇದ್ದೀರಾ.
ಒಟ್ಟೆ ಹಾಂ, ಚೇಂಜಸ್ ಮಾಡ್ತಾಯಿದ್ದೀವಿ ಸರ್.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿದ್ರಿ ಸರ್?
ನೋಡಿರಿ, ಯಾರು ಪಬ್ಲಿಕ್ ಹೆಲ್ಪ್ ಮಾಡ್ತಾರೋ ಅವರಿಗೆ ಓಟ್ ಕೊಡೋದು. ಅವರು ಇವ್ರು ಅಂತ ಇಲ್ಲ.
ಸಮಾಜ ಸೇವೆ ಯಾರು? ಹ್ಮ್ ಹ್ಮ್ ಯಾರು ಸಹಾಯ ಮಾಡ್ತಾರೆ, ಸಮಾಜನ ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ.
ಯಾರು ಸಹಾಯತನ ಮಾಡ್ತಾರೆ ಸಮಾಜ ಅವರಿಗೆ ಕೊಡೋದು.
ಹ್ಮ್
ನಮ್ಗೆ ಅವರು ತಿಳಿದರೆ ನಾವು ಅವ್ರಿಗೆ ತಿಳಿಯೋದು, ಅವ್ರು ನಮ್ಗೆ ತಿಳಿಯಲ್ಲ ಅಂದ್ರೆ ನಾವು ಅವ್ರಿಗೆ ತಿಳಿಯಂಗಿಲ್ಲ
ಹ್ಮ್ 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 ಸರ್, ಈಗ ಭಗವಂತ ಖೂಬಾ ಅಭಿವೃದ್ಧಿ ಮಾಡಿದಾರ ಬೀದರ್ನ?
ಸರ್. ಅದು ಏನು ಹೇಳಲ್ಲ, ಖೋಬಾ ಅಂತ ಹೇಳಲ್ಲ, ಕಾಂಗ್ರೆಸ್ ಅಂತ ಹೇಳಲ್ಲ.
ಹ್ಮ್
ನಮ್ಮ ಮನ್ಸಿನ ಮಾತು ಮನ್ಸಿನಾಗ ಇಕ್ತೇವೆ, ಮನ್ಸಿನಿಂದ ಓಟ್ ಕೊಡ್ತೇವೆ.
ಹ್ಮ್ ಮೋದಿ ಆಡಳಿತ ಖುಷಿ ಕೊಡ್ತಾ?
ಇಲ್ಲ, ಏನು ಬೇಡ ಸರ್, ಅದು ಈ ಖುಷಿನೂ ಬೇಡ, ಗಮನೂ ಬೇಡ, ಏನೂ ಬೇಡ.
ಹ್ಮ್ ಹ್ಮ್
ನಾ ಹೇಳೋದಂದ್ರೆ ಹಾಂ,
ನಮಗೆ ರೈತರಿಗೆ ಯಾರು
ಹ್ಮ್
ಯಾರು ಹೆಲ್ಪ್ ಮಾಡಿದ್ರೆ ಅವರಿಗೆ ಸಮಸ್ಯೆ ಇದು ಮಾಡೋದು.
ಮಾತಾ ಹೆಲ್ಪ್ ಮಾಡ್ತಾರ ಅವ್ರಿಗೆ ಕೊಡೋದು.
ಈಗ ಹೆಲ್ಪೇ ಆಗಲ್ಲ ಅಂದ್ರೆ ಸಮಸ್ಯೆನೇ ಬೇಡ ಅಂಬೋದು.
ಸರ್, BJP ಇಲ್ಲ, ಕಾಂಗ್ರೆಸ್ ಇಲ್ಲ.
ಹ್ಮ್
ನಮಗೆ ರೈತರಿಗೆ ಯಾರು ಹೆಲ್ಪ್ ಮಾಡ್ತಾರ, ಅವ್ರಿಗೆ ಯಾರು ಸಹಾಯ ಮಾಡ್ತಾರ ಅವರಿಗೆ ನಾವು ಓಟಿಂಗ್ ಕೊಡೋದು.
ಸಹಾಯ ಮಾಡ್ತಾರೆ ಅವ್ರಿಗೆ ಮಾಡ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಿಟ್ಟು ನಾವು ಯಾವ ಕಡೆ ಹೋಗಂಗಿಲ್ಲ.
ಹ್ಮ್ ಹ್ಮ್ ಮೋದಿ ಆಡಳಿತ ಖುಷಿ ಕೊಡ್ತಾ?
ಮೋದಿ ಆಗಲಿ, ಕಾಂಗ್ರೆಸ್ ಆಗಲಿ, ಮತ್ತು JDS ಆಗಲಿ, ಅದನ್ನೋ ವಿಷಯ ಇಲ್ಲ ನಮಗೆ.
ಹ್ಮ್ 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 ಹ್ಮ್
ನಮ್ಮ ರೈತರಿಗೆ ಯಾರು ಸಹಾಯ ಮಾಡ್ತಾರಲ್ಲ ಅವರಿಗೆ ವೋಟಿಂಗ್ ಕೊಡೋರು.
ಹ್ಮ್ ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ ಬ್ರದರ್?
ಸರ್, ಏನು ನಂದು ವೋಟರ್ IDನೇ ಇಲ್ಲ ಸರ್, ಇನ್ನು ಮಾಡಿಸ್ಬೇಕು.
ಏನಕ್ಕೆ ಬಿಲೋ 18 ನೀವು?
ಅಪ್ಲೈ ಮಾಡಿದ್ದೀನಿ ಸರ್, ಬರ್ತದೆ.
ಹ್ಮ್ ಹ್ಮ್ ಅಪ್ಲೈ ಬರುತ್ತೆ, ವೋಟ್ ಆಗೋದ್ರೊಳಗೆ ಬರುತ್ತೆ ID.
ಹಾಂ ಸರ್, ಬರುತ್ತೆ ಸರ್.
ಏನು ಓದ್ತಾ ಇದ್ದೀರಾ ಬ್ರದರ್?
ಸರ್, ನಾವು BCom ಇವಾಗ ಮುಗಿದಿದೆ.
ಹ್ಮ್ BCom ಮುಗಿದಿದೆ.
ಹಾಂ ಸರ್. ಹೌದು.
BJP ಕಾಂಗ್ರೆಸ್ಸಾ?
ಹಾಗಂತ ಏನಿಲ್ಲ ಸರ್, ಹಾಕ್ತೀವಿ. ಯಾರು ಡಿಸೈಡ್ ಅಂತ ಏನಿಲ್ಲ ಸರ್.
ಡಿಸೈಡ್ ಮಾಡಿಲ್ಲ ಇನ್ನು.
ನಾ ಇದ್ರಾಗ ಕಾಂಗ್ರೆಸ್ಸು BJP ಅಂತ ಏನೂ ಮಾಡಲ್ಲ, ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾರು ಎಲ್ಲ ಒಳ್ಳೇದೇ ಸರ್, ಎಲ್ಲರೂ ಒಳ್ಳೇದೇ. ಅವ್ರು ಭೀ ಒಳ್ಳೆಯವರು, ಎಲ್ಲರೇ ಒಳ್ಳೆಯವರು ಸರ್. ನಾವೇ ಕೆಟ್ಟರು, ನಾವೇ ಆಗ್ಬೇಕು. ಈಗ ಯಾರು ಏನಾರ ಮಾಡಿ ಆಗ್ಬೇಕು ಅಷ್ಟೇ ಸರ್, ಬೇರೆ
ಹ್ಮ್ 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 ಅಷ್ಟೇ. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ
ಎಲ್ಲ ಸರಿಯಾಗಿದೆ ಸರ್.
ಸರಿಯಾಗಿದೆ. ಯೂತ್ಸ್ ಆಗಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ದೇಶದ ಬಗ್ಗೆ?
ಏನಿಲ್ಲ ಸರ್, ಏನು ಬೀದರೇ ಸರ್ ತಾನೇ ಇವಾಗ, ಬಟ್ ನಾನು ಏನು ಮಾತಾಡೋಂಗಿಲ್ಲ ಅಷ್ಟೇ.
ನೀವು ಬೀದರ್ ಅವ್ರು ತಾನೇ ನೀವು? ಮಾತಾಡಂಗಿಲ್ವಾ?
ಸಾಗರ್ ಖಂಡ್ರೆಗೆ ಮಾಡ್ಬೇಕಂತಲತ್ತ.
ಸಾಗರ್ ಖಂಡ್ರೆ ಕಾಂಗ್ರೆಸ್ ಯಾಕಣ?
ಹೌದು, ಇದೆಲ್ಲ ಗ್ಯಾರಂಟಿ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ದವರು, ಅದ್ರ ಸಲುವಾಗಿ ಮಾಡ್ರಲ್ತಿದ್ದೇವೆ
ಹಾಂ ಹಾಂ BJP ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವು. ನಾವು ಮೊದಲು ಹಿಡಿದು ಕಾಂಗ್ರೆಸ್ಗೆ ಹಾಕ್ತಾ, ಕಾಂಗ್ರೆಸ್ಗೆ ಹಾಕೋದು.
ಹಾಂ, ಕಾಂಗ್ರೆಸ್ಗೆ ಹಾಕ್ತೀವಿ. ಮುಂಚಿಂದನೂ ಕೂಡ ಕಾಂಗ್ರೆಸ್ ಫಾಲೋವರ್ಸ್ ನೀವು.
ಹಾಂ, ಕಾಂಗ್ರೆಸ್ಗೆ ಫಾಲೋವರ್ಸ್.
ಈಶ್ವರ್ ಖಂಡ್ರೆ ಅವರು ಅಭಿವೃದ್ಧಿ ಮಾಡಿದಾರೆ, ಹಾಗಾಗಿ ಅವ್ರ ಪುತ್ರಂಗೆ ನೀವು ವೋಟ್ ಮಾಡ್ತೀರಾ.
ಹ್ಞೂ, ಮಾಡ್ತೇವೆ.
ಇಲ್ಲಿ ಎಷ್ಟು ಲೀಡಲ್ಲಿ ಗೆಲ್ಲಿಸ್ಕೊಂಡು ಬರ್ತೀರಾ?
ಒಂದು 70,000 ಲೀಡ್ಲಿಂದ ಗೆಲ್ಸ್ಕೊಂಡು, ಹ್ಞೂ, ಗೆದ್ದು ಬರ್ತಾರೆ ಅವ್ರು.
ಗೆದ್ದು ಬರ್ತಾರೆ. ಭಗವಂತ ಖೂಬಾ ಬೀದರ್ನ ಡೆವಲಪ್ ಮಾಡಿಲ್ವಣ?
ಅವರು ಬಂದಿಲ್ಲಲ್ಲ, ಅದಕ್ಕೆ ಬಂದಿಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ ಈ ಕಡೆ ಬಂದಿಲ್ಲ. ಹ್ಞೂ ಹ್ಞೂ Thank you. Vote ಮಾಡ್ಬೇಕಂತ ಮಾಡಿರಿ ಸರ್?
ಅಲ್ಲ, ನಮ್ಮದು ಗೌಪ್ಯ ಮತದಾನ ಇದೆ ಸರ್.
ಗೌಪ್ಯ ಮತದಾನ, ಸೀಕ್ರೆಟ್.
ಗೌಪ್ಯ ಮತದಾನ ಬಹಿರಂಗ ಪಡ್ಸೋಕಪ್ಲೆ ಇಲ್ಲ.
ಎಸ್ ಎಸ್ ಸರ್, ಈಗ ದೇಶದಲ್ಲಿ ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ನಾವು ಆಡಳಿತ ಯಾರದೇ ಆಗಿರಲಿ, ಸರ್ವಾಭಿವೃದ್ಧಿ ಯಾರು ದುಡಿತಾ ಇರ್ತಾರೆ ಅಂಥ ಅಭಿವೃದ್ಧಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮತದಾನ ಮಾಡ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಎಸ್, ದುಡ್ಕೊಂಡು ತಿನ್ನೋರಿಗೆ ಸಹಾಯ ಮಾಡಬೇಕು.
ಸಹಾಯ ದುಡ್ಕೊಂಡು ತಿನ್ನೋದಿರಲಿ, ವೃದ್ಧಾಶ್ರಮ ಇರಲಿ, ಬಡತನ ನಿರ್ಮೂಲನೆ ಮಾಡೋದಾಗಿರಲಿ, ಸಾಕ್ಷರತೆ ಅಭಿವೃದ್ಧಿ ಪಡಿಸಲಾಗಿರಲಿ, ಆ ಥರ ಯಾವ ರಾಜಕಾರಣಿ ವ್ಯಕ್ತಿಗಳು ಮುಂದೆ ಬಂದು ಮಾಡ್ತಾ ಇರ್ತಾರೆ ಅಂಥವ್ರಿಗೆ ನಾವು ಸಹಕಾರ ಕೊಡಬೇಕು, ಬೆನ್ನೆಲುಬಾಗಿ ನಮ್ಮ ಪ್ರಜೆಗಳಲ್ಲಿ ಮತದಾರರಲ್ಲಿ ಬೇಡ್ಕೊಳ್ತೇನೆ.
ಹ್ಮ್ ಹ್ಮ್ ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ ಸರ್ ಈ ಸಲ?
ನಾವು BJP sir.
BJP. Bhagwant Khuba. ಖೂಬಾರ development ಮಾಡ್ಯಾರ ಸರ್ ಬೀದರ್ನ?
ಒಳ್ಳೆ ಒಳ್ಳೆಯ ಕೆಲಸ ಮಾಡ್ಯಾರ ಸರ್.
ಒಳ್ಳೆ ಕೆಲಸ ಮಾಡಿದ್ದಾರೆ. ಸಾಗರ್ ಖಂಡ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಆಯ್ತು, ನಾವು ಓಟ್ ಅದಕ್ಕೆ BJPಗೆ ಅಂತ ಹೇಳಿದ್ಮ್ಯಾಗ ಅವ್ರದ್ದು ಹೇಳೋದು ಏನು ಅವಶ್ಯಕತೆ ಇಲ್ಲ ಸರ್.
ಏನು ಅವಶ್ಯಕತೆ ಇಲ್ಲ ಸರ್. ಈಗ ಒಂದು ವಿಚಾರ ಅಂತ ಹೇಳಿದ್ರೆ, ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತ ನಿಮ್ಗೆ ಖುಷಿ ಕೊಡ್ತಾ?
ಭಾಳ ಒಳ್ಳೇದು, ಖುಷಿ ಅದ ಸರ್.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ? ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು.
ಆ ಗ್ಯಾರಂಟಿ ಯೋಜನೆಯಿಂದ ಎಲ್ಲ ಎಲ್ಲ ಮೈಗಳಾಗ್ಲತ್ತಾರ ಸರ್.
ಮೈಗಳರಾಗ್ತಾರೆ, ಕೆಲ್ಸಕ್ಕೆ ಹೋಗ್ತಿಲ್ಲ. 2000 ರೂಪಾಯಿ ಸಾಕಾಗುತ್ತೆ ಸರ್?
ಏನು ಸಾಕಾಗಲ್ಲ ಸರ್, ಎಲ್ಲ ದುಡ್ಡು ಅದೇನು ಕೊಡೋದ ಏನು ಉಪಯೋಗ ಇಲ್ಲ ಸರ್ ಅದು.
ಹ್ಞೂ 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 ಹಂಗಾಗಿ ನಿಮ್ಮ ಆಯ್ಕೆ BJP.
BJP.
Thank you sir ಮಾತಾಡೋದಕ್ಕೆ.
ನಾವು ಭಗವಂತ ಖೂಬಾಗ್ ಮಾಡ್ಬೇಕಂತ ಸರ್.
ಭಗವಂತ್ ಖೂಬಾ BJP. ಯಾಕೆ ಸರ್?
ಹೌದು. ಅವ್ರು 10 ವರ್ಷ ಇದು ಮಾಡಿ ಅವ್ರಿಗೆ ಅನುಭವ ಅದ ಸರ್. bidar ಭಾಳಷ್ಟು ಡೆವಲಪ್ಮೆಂಟ್ ಮಾಡಿದಾರೆ ಸರ್ ಅವ್ರು.
ಭಾಳಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ಭಗವಂತ್ ಖೂಬಾಗ್ ವೋಟ್ ಮಾಡಬೇಕು ಅಂತ ಇದ್ದೀರಾ.
ಹೌದು ಸರ್. ಹೌದು ಸರ್. ಅವ್ರ ಮ್ಯಾಲೆ ನರೇಂದ್ರ ಮೋದಿಯವ್ರನ್ನ ಅವ್ರ ಕೈ ಬಲಪಡಿಸುವ ಸಲುವಾಗಿ ಓಟು BJPನೇ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಸರ್.
ಹಾಂ, BJP ಮಾಡ್ತೀರಾ ಸರ್. ಈಗ ಸಾಗರ್ ಖಂಡ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಾಗರ್ ಖಂಡ್ರೆ ಅಂತೂ ಸರ್ ಅವ್ರ ಮನೆ ಅವ್ರ ರಾಜಕೀಯನೇ ಮನೆ ನಡೆದಿದೆ ಸರ್.
ಹ್ಞೂ ಹ್ಞೂ
ಆಯ್ತು, ಅವರು ಚಿಕ್ಕವರಿದ್ದಾರೆ, ಅದ್ರ ಬಗ್ಗೆ ರಾಜಕೀಯ ಸಮಾಜ ಬಗ್ಗೆ ಹೆಚ್ಚಿಗೆ ಇದಿಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ಸಂಪರ್ಕ ಇಲ್ಲ ಜನ ಜೊತೆ.
ಹ್ಞೂ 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 ಹ್ಞೂ
ಅದ್ರ ಸಲುವಾಗಿ ನಾವು ಸಾಗರ್ ಖಂಡ್ರೆ ಭಗವಂತ ಖೂಬಾ ಮಾಡ್ತೀವಿ ಸರ್.
Okay sir.
ಭಾಳಷ್ಟು ಕೆಲಸಗಳ ಡೆವಲಪ್ಮೆಂಟ್ ಭೀ ಮಾಡಿದಾರೆ ಸರ್ ಅವರು.
ಹ್ಞೂ ಹ್ಞೂ ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಗ್ಯಾರಂಟಿ ಸರ್ಕಾರ ಏನು ಸರ್, ನಮ್ಮದು ಗಂಡನೂ ಜೇಬಿಲಿ ತಗೊಂಡು ಹೆಂಡತಿ ಕೊಡೋದು ಒಟ್ಟೆ ಸರ್ ಆಗ್ಯದ ಸರ್. ಅದು ಅದರಿಂದ ಏನದ ಸರ್, ಎಲ್ಲ ಬೆಲೆನೂ ಜಾಸ್ತಿ ಆಗಿಬಿಟ್ಟವು ಸರ್.
ಹ್ಞೂ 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 ಬೆಲೆ ಏರಿಕೆ ಆಗಿದೆ.
ಬೆಲೆ ಏರಿಕೆ ಆಗಿದೆ ಪ್ರತಿಯೊಂದು.
ಹ್ಞೂ ಹಿಂಗಾಗಿ ನೀವು BJPನ ಆರಿಸ್ತೀರಾ?
ಹೌದು sir.
Thank you sir ಮಾತಾಡೋದಕ್ಕೆ.
Thank you sir, ಧನ್ಯವಾದ.
ಯಾರನ್ನ ಆಯ್ಕೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಬೀದರ್ನಲ್ಲಿ ಎಲೆಕ್ಷನಲ್ಲಿ? BJPನ Congress?
Always BJP.
BJP. ಯಾಕೆ ಮೋದಿ ಮುಖ ನೋಡ್ಕೊಂಡ?
ಹೌದು.
ಭಗವಂತ್ ಖೂಬಾ ಅವರು ಅಭಿವೃದ್ಧಿ ಮಾಡಿದಾರ ಬೀದರ್ನ?
ಮಾಡಿದಾರೆ.
ಮಾಡಿದ್ದಾರೆ. ಅದಕ್ಕೂ BJP ನಿಮ್ದು. ಎಸ್, BJP vote ಮಾಡಬೇಕು ಅನ್ಕೊಂಡಿದ್ದೀರಾ.
ಹಾಂ,
ಯಾಕೆ BJP ಅಂತ ಹೇಳಿ, ಕಾಂಗ್ರೆಸ್ ಯಾಕೆ ಬೇಡ? ರೀಸನ್ ಕೊಡೋದಾದ್ರೆ.
ಡೆವಲಪ್ಮೆಂಟ್ಸ್ ಅಲ್ಲ. ಹಾಂ, ಮುಂದೆ ಭೀ ಆಗುತ್ತದೆ.
ಡೆವಲಪ್ಮೆಂಟ್ಸ್ ಆಗಿದೆ ಇಲ್ಲಿ. ಭಗವಂತ್ ಖೂಬಾ ಅವರು ಆಗುತ್ತೆ.
ಹಾಂ,
ಮೋದಿ ಅವ್ರ ಮುಖ ನೋಡ್ಕೊಂಡು ವೋಟ್ ಮಾಡೋದಾ ಅಥವಾ ಭಗವಂತ್ ಖೂಬಾ ಅವ್ರ ಮುಖ, ಮೋದಿ ಅವ್ರ ಮುಖ ನೋಡ್ಕೊಂಡು?
ಮೋದಿ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಗೆ ಗೊತ್ತಾ? ಫ್ರೀ ಬಸ್ಸು 2000, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ವೇಸ್ಟ್ ಅಲ್ಲ ಸರ್.
ವೇಸ್ಟ್, ಪ್ರಯೋಜನ ಇಲ್ಲ ಅಂತೀರಾ? ನಿಮ್ಗೇನಾದ್ರೂ ಗ್ಯಾರಂಟಿ ಬೇಕಿತ್ತಾ?
ಇಲ್ಲ ಸರ್.
ಅಂದ್ರೆ ಏನಾದ್ರೂ ಫ್ರೀ ಬೇಕಿತ್ತಾ? ಫ್ರೀ ಬಸ್ಸು ಅಥವಾ ಏನಾದ್ರೂ ಬೇಕಿತ್ತಾ?
ಇಂಡಿಯಾ ಡೆವಲಪ್ ಆದ್ರೆ ಸಾಕು.
ಇಂಡಿಯಾ ಡೆವಲಪ್ ಆದ್ರೆ ಸಾಕು, ದೇಶ ಉದ್ಧಾರ ಆಗ್ಬೇಕು.
ಹಾಂ.
ಎಸ್, thank you. ನಿಮ್ಮ ಹೆಸರು?
ಸತೀಶ್.
ಸತೀಶ್, ಒಳ್ಳೇದಾಗ್ಲಿ. ನೀವು BCom ಓದ್ತಾ ಇರೋದು?
ಹಾಂ, BCom classmates.
Classmates, ಇಬ್ರು ಫ್ರೆಂಡ್ಸ್. ಸರ್, ಹೆಂಗಿದೆ ಎಲೆಕ್ಷನ್ ಕಾವು?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಬೀದರಲ್ಲಿ ಯಾರು ಗೆಲ್ಬೋದು ಸರ್?
ಬೀದರಲ್ಲಿ ಸಾಗರ್ ಖಂಡ್ರೆ ಗೆಲ್ತಾರೆ ಸರ್.
ಸಾಗರ್ ಖಂಡ್ರೆ ಕಾಂಗ್ರೆಸ್ ಗೆಲ್ಲುತ್ತೆ.
ಎಸ್, ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್ ಗೆಲ್ಬೋದು ಸರ್?
ಯಾಕೆ ಕಾಂಗ್ರೆಸ್ ಗೆಲ್ಬೋದು ಅಂದರೆ, ಬಿಲೀವ್ ಮಾಡಿದರು ಎಷ್ಟು ವರ್ಷ ಮೊದಲು.
ಹ್ಮ್ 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 ಹ್ಮ್
ಸುಳ್ಳು ಆಶ್ವಾಸನೆಗೆ ಇವಾಗೆಲ್ಲ ಎಜುಕೇಟೆಡ್ ಪೀಪಲ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರು ಸಾಗರ್ ಖಂಡ್ರೆ ಅಂದರೆ ನಂಬರ್ 1 ಎಜುಕೇಟೆಡ್ ಇದ್ದಾರೆ, ಆ್ಯಕ್ಟಿವ್ ಇದ್ದಾರೆ.
ಹ್ಮ್ ಹ್ಮ್ ಆಕ್ಟಿವ್ ಇದ್ದಾರೆ.
ಹಿಂಗಾಗಿ ಅವ್ರು ಚಿಕ್ಕೋರು ಚಿಕ್ಕೋರು ಅಂತಾರೆ ಖರೆ, ಹಂಗಲ್ಲ, ಚಿಕ್ಕೋರು ಇರಲಿ, ಬಟ್ ಇದ್ರೂ ಅವ್ರದ್ದು ಏನು ಮೈಂಡ್ ಹೆಂಗಿದೆ ಅದು ಇಂಪಾರ್ಟೆಂಟ್.
ಹ್ಮ್ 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 ಮೆಂಟಾಲಿಟಿ, ಮೈಂಡ್. ಹ್ಮ್ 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 ನಾಲೆಜ್ ಇಂಪಾರ್ಟೆಂಟ್.
ಚಿಕ್ಕೋರು ದೊಡ್ಡೋರು ಇರೋದಿರಲ್ಲ, ನಾಲೆಜ್ ಮೇನ್ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್ ಹ್ಮ್
ಅದು ನಾವು ಸಾಗರ್ ಖಂಡ್ರೆ ಅವರಿಗೆ ವೋಟ್ ಮಾಡ್ತೀವಿ.
ಎಸ್ ಸರ್, ಈಗ ಭಗವಂತ್ ಖೂಬಾ ಅವರು MP ಆಗಿದ್ರು, ಅವರು ಅಭಿವೃದ್ಧಿ ಮಾಡಿದಾರ ಬೀದರ್ನ?
ಅಭಿವೃದ್ಧಿ ಏನು ಮಾಡಿಲ್ಲ ಸರ್, ಸ್ವಲ್ಪ ಕಮ್ಮಿ.
ಮಾಡಿಲ್ಲ. ಹಾಗಾಗಿ ನಿಮ್ಮ ಆಯ್ಕೆ ಕಾಂಗ್ರೆಸ್.
ಎಸ್, ನಮ್ಮ ಆಯ್ಕೆ ಕಾಂಗ್ರೆಸ್.
Thank you sir. ಬೀದರ್ನಲ್ಲಿ ಯಾರು ಗೆಲ್ಬೋದು ಮೇಡಮ್, ಬಿಜೆಪಿನ ಕಾಂಗ್ರೆಸ್?
ಸಪೋಸ್ ಕಾಂಗ್ರೆಸ್ಸೇ ಗೆಲ್ಬಹುದು.
ಗೆಲ್ಬೋದು, ಸಾಗರ್ ಖಂಡ್ರೆ ಗೆಲ್ತಾರೆ. ಯಾಕೆ ಗ್ಯಾರಂಟಿ ಯೋಜನೆ ಎಲ್ಲ ಇಷ್ಟ ಆಯ್ತಾ ನಿಮಗೆ ಮೇಡಮ್? ಫ್ರೀ ಬಸ್ಸು, ಫ್ರೀ ಬಸ್ಸು 2000.
ಹೌದು. ಬಟ್ ಫ್ರೀ ಬಸ್ almost ಆಗ್ಬಾರ್ದಿತ್ತು ಅನ್ಸುತ್ತೆ.
ರಶ್ ಆಗುತ್ತೆ ಸಿಕ್ಕಾಪಟ್ಟೆ, ಕಷ್ಟ ಆಗ್ತಿದೆ.
ಹಾ, ಯಾಕಂತಂದ್ರೆ ಡ್ರೈವರ್ಗೆಲ್ಲ ಲಾಸ್ ಆಗ್ತಿದೆಯಲ್ಲ, ಅದಕ್ಕೆ.
ಹ್ಮ್ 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 ಅದಕ್ಕೆ ಲಾಸ್ ಆಗ್ತಿದೆ. ಈಗ ನಿಮ್ಮ ಆಯ್ಕೆ ಅಂತ ಹೇಳಿದ್ರೆ ಕಾಂಗ್ರೆಸ್. ಮೋದಿ ಆಡಳಿತ ಖುಷಿ ಆಯ್ತಾ?
ಯಾರಾದ್ರೂ ಓಕೆ, ಬಟ್ ಇದು ಫ್ರೀ ಒನ್ ಮಾಡಬಾರ್ದಿತ್ತು ಅಷ್ಟೆ.
ಫ್ರೀ ಒಂದ್ ಮಾಡಬಾರ್ದಿತ್ತು,
ಅದು ಮಾಡ್ಬಿಟ್ಟು ಎಲ್ಲರಿಗೂ ಲಾಸ್ ಆಗಿದೆ ಅಷ್ಟೆ.
ಲಾಸ್ ಆಗಿದೆ. ಯಾರಿಗೆ ವೋಟ್ ಮಾಡ್ತೀರಾ, ಕಾಂಗ್ರೆಸ್ ಬಿಜೆಪಿಯ?
ಕಾಂಗ್ರೆಸ್ಗೆ.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಎಲ್ಲ ಮಂದಿಗೆ ಸಹಾಯತ ಮಾಡ್ತ್ರಿ.
ಹ್ಮ್ ಹ್ಮ್
ಎಲ್ಲವರು ಹೆಣ್ಮಕ್ಳಿಗೆ 2000 ರೂಪಾಯಿ ಮನೆ ಸಾಲ ಕೊಡ್ಲತ್ತೀರಿ, ಬಸ್ ಫ್ರೀ ಮಾಡಿದಿರಿ, ಮತ್ತು ಬಿಜ್ಲಿ ಫ್ರೀ ಕೊಡ್ಲತ್ತೀರಿ, ಎಲ್ಲ ಮಂದಿಗೆ ಸಹಾಯತ ಮಾಡ್ಲತ್ತೀರಿ.
ಹ್ಮ್ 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 ಹ್ಮ್
ಅದ್ರ ಸಲುವಾಗಿ ಎಲ್ಲವರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ರೀ.
ವೋಟ್ ಹಾಕ್ತೀರಾ ಕಾಂಗ್ರೆಸ್?
ಸರಿ ರೀ, ಹ್ಞೂ ರೀ.
ಹ್ಮ್. ಈಗ ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಒಳ್ಳೆ ಚೀಫ್ ಮಿನಿಸ್ಟರ್ ಇದ್ರಿ, ಒಳ್ಳೆ ಚೀಫ್ ಮಿನಿಸ್ಟರ್.
ಒಳ್ಳೆ ಚೀಫ್ ಮಿನಿಸ್ಟರ್. ಮೋದಿ?
ಮೋದಿ ಭೀ ಸರಿಯಾಗಿದ್ರೆ ಅದು ಹಂಗಿಲ್ಲ.
ಹ್ಮ್
ಮಂದಿಗೆ ಸಹಾಯತ ಮಾಡ್ಬೇಕು ರೀ. ಯಾವ ಖರಾಬಿಲ್ಲ, ಜನರು ಎಲ್ಲ ಸರಿ ಇರ್ತದ.
ಹ್ಮ್ ಹ್ಮ್ ಹ್ಮ್
ಅದು ಯಾರಿಗೂ ಯಾವ್ದು ಏನೂ ಹೇಳಬೇಡ್ರಿ, ಎಲ್ಲ ಮಂದಿ ಸರಿಯಾದ ಮಕ್ಕ ಮದದ ಮಾನವ ತಾವು ಸಹಾಯತ ಮಾಡ್ಬೇಕು.
ಹ್ಮ್ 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 Yes sir, yes.
ಸರ್ಕಾರ ಇದ್ದರೆ ಮಾನ್ಯತಾ ಮಾನವಿಗೆ ಸಹಾಯತ ಮಾಡ್ಬೇಕು ರೀ.
ಹ್ಮ್ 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 ಹ್ಮ್
ಎಲ್ಲ ಗರೀಬ್ರಿಗೆ ಕೊಡ್ಬೇಕು ರೀ ಎಲ್ಲ ಅದು.
Sir, one side sir, one side sir.
One side. ಯಾವ ಸೈಡ್ ಆಗಿದೆ sir?
BJP sir, ಮತ್ತೇನು ಹೇಳಬೇಕು?
BJP side ಆಗಿದೆ.
ಮ್ಯಾಲ ಮೋದಿ, ಕೆಳಗೆ ಭಗವಂತ ಖೂಬಾ.
ಕೂಬಾ, ಕೂಬಾ ಗೆಲ್ತಾರೆ, ಕೂಬಾ ಪಕ್ಕ.
ಖೂಬಾ 100% ಸರ್.
ಎಷ್ಟು ಲೀಡ್ ಕೊಡ್ಬೋದು ಕೂಬಾ?
ಸರ್, ಮಿನಿಮಮ್ 3 ಲಕ್ಷ ನಾವು ಪ್ಲ್ಯಾನ್ ಮಾಡೀವಿ ಸರ್. ಎಲ್ಲ bidar ಜನತೆ ಪೂರ 3 ಲಕ್ಷ ಪ್ಲ್ಯಾನ್ ಮಾಡೋದು ಸರ್.
3 ಲಕ್ಷ ಪ್ಲಾನ್ ಮಾಡಿ. ಹ್ಮ್ ಹ್ಮ್
ಯಾಕಂದ್ರೆ ಸರ್, ಸಣ್ಣ ಹುಡುಗ ಏನು ಮಾಡ್ತಾನೆ ಹೇಳ್ರಿ?
ಹ್ಮ್ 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 ಕ್ಯಾಂಡಿಡೇಟ್ ಸ್ಟ್ರಾಂಗ್ ಆಗಿಲ್ಲ.
MP ಇದು ಸುಮ್ಮ ಮಾಮೂಲಿ ಮುನ್ಸಿಪಾಲ್ಟಿ ಕೌನ್ಸಿಲರು, ತಾಲೂಕಾ ಪಂಚಾಯತು ಅಂದ್ರೆ ಓಕೆ ನಡೀತಿತ್ತು.
ಹ್ಮ್ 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 ಡೆಲ್ಲಿಗೆ ಹೋಗ್ಬೇಕು.
MP election sir, ಡೆಲ್ಲಿ ಹೋಗ್ಬೇಕು.
ಹ್ಮ್
ಕನಿಷ್ಠ ನಾವು ಪ್ಲೇನ್ ಟಿಕೆಟ್ ತೆಗಿಯಪ್ಲಕ್ ನಾಲೆಜ್ ಇರಬೇಕು.
ಹ್ಮ್ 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 ಹ್ಮ್
ನಾ ಹೈಕೋರ್ಟಲ್ಲಿ ಜಡ್ಜನ್ ಸಂಟ ಪ್ರಾಕ್ಟೀಸ್ ಮಾಡೀನಿ ಅಂದ್ರೆ ಜನ ಯಾರು ಪ್ರಾಕ್ಟೀಸ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಲ್ಯಾಂಗ್ವೇಜ್ ಮಾತಾಡೋದು, ಡಿಬೇಟ್ ಮಾಡ್ತೀನಿ. ಡಿಬೇಟ್ ಯಾರೋ ನಾವು ಡಿಬೇಟ್ ಮಾಡೋಂಗಿಲ್ಲ, ಆ ಟೈಮ್ ಬರುತ್ತೆ ಡಿಬೇಟ್ ಮಾಡೋಕ್ಕೆ.
ಹ್ಮ್ ಹ್ಮ್
ಇಂತೆಲ್ಲ ಮಾತಾಡಿದ್ರೆ ಏನು ಸಣ್ಣ ಹುಡುಗರಪ್ಪಲೆ ಮಾತಾಡಿದ್ರೆ ಏನಂತ. ಅದೇ ಮ್ಯಾಲೆ ರಾಹುಲ್ ಗಾಂಧಿ, ಬೀದರ್ಲಿ ಇವರು 100% sir.
ಹಂಗಂತೀರಾ? ಹ್ಮ್ ಹ್ಮ್ win ಆಗಲ್ಲ ಸರ್ ಸಾಗರ್ ಖಂಡ್ರೆ?
Zero sir, ಝೀರೋ, ಕಷ್ಟ ಝೀರೋ ಸರ್.
ಆಗಲ್ಲ, ಕಷ್ಟ ಇದೆ. ಹ್ಮ್ ಹ್ಮ್
ಇಲ್ಲ, ಅವ್ರ ಡ್ಯಾಡಿ ದೊಡ್ಡ ಇದೆ ಅಷ್ಟೇ. ಓಕೆ
ಈಶ್ವರ್ ಖಂಡ್ರೆ ಹವಾ ನಡೆಯಲ್ವಾ ಸರ್ ಇಲ್ಲಿ?
ಸರ್, ಒಂದು ಕೆಲಸ ಹೇಳ್ರಿ ಅಂತ ಹೇಳ್ರಿ ಬೀದರ್ನ ಯಾರೋ ಒಂದು ಜನತೆಗೆ ಈಶ್ವರ ಖಂಡ್ರೆ ಅವ್ರು ಕೆಲಸ ಮಾಡ್ರ ಅಂತ ಹೇಳಿ ಸರ್, ನಾ ಖುದ್ದಾಗಿ ಓಟ್ ಹಾಕ್ತೀನಿ ಸರ್ ಅವ್ರಿಗೆ.
ಅಂತ ಹೋಪ್ಲೆಸ್ ಮನುಷ್ಯ ಎಲ್ಲಿ ಇಲ್ಲ.
ಒಂದು ಕೆಲಸ, ಒಂದೇ ಕೆಲಸ ಸರ್, ಒಂದು ಕೆಲಸ, ಬೇರೆ ನೂರು ಬೇಡ.
ಹ್ಮ್ ಹ್ಮ್
ಒಂದು 7 ಸಲ ಮಿನಿಸ್ಟರ್ ಆಗಿ ಉಳ್ದಾರ, ಒಂದು ಕೆಲಸ. ಆ ಭಾಲ್ಕಿದಲ್ಲಿ ಒಂದು ಟ್ರೈನ್ ಇದೆ ಸರ್, ಆ ಟ್ರೈನ್ ಹೋಗ್ತಾ ಇತ್ತು ಅಂದ್ರೆ ಮಿನಿಮಮ್ 1 ತಾಸು ಅವ್ರ ಮನೆ ಎದುರುಗಡೆನೇ ಇದೆ ಅದು, 1 ತಾಸು ಟ್ರಾಫಿಕ್ ಜಾಮ್ ಆಗ್ತದೆ ಸರ್. ಹರ್ 1% ಪರೇಶಾನಿ ಆಗ್ತಾನೆ ಸರ್. ಟೀಚರ್ಸ್, ಸ್ಕೂಲ್ ಮಕ್ಕಳು, ಆಟೋ ಮಕ್ಕಳು, bus, school bus, college bus, ಆ ರೋಡಿಗೆ ಮಾಡ್ಲಾಕ ನಿಮ್ಗೆ ಎಷ್ಟು ವರ್ಷ ಬೇಕು ರೀ ಹೇಳ್ರಿ?
ಹ್ಮ್ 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 ಅಭಿವೃದ್ಧಿನೇ ಮಾಡಿಲ್ಲ.
ಆ ಝೀರೋ ಸರ್. ಆ ಟ್ರೈನೇ ಹೋಗಲ್ಲ ಅಲ್ಲಿಂದು.
ಹ್ಮ್ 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 ಹ್ಮ್
ಖುದ್ದು ನಾವು ಯಾವಾಗಾರ ಮದುವೆ ಗಿದ್ವೆ ಹೋದ್ರೆ 1 ತಾಸು ರೋಡ್ ಮೇಲೆ ನಿಂದಿರ್ತೀವಿ, ಆ ಮದುವೆ ಮುಗಿದಿರ್ತಾವೆ, ನಾವು ಆಮೇಲೆ ಹೋಗ್ತೀವಿ
ಹ್ಮ್ ಹ್ಮ್ ಈಗ ಭಗವಂತ್ ಖೂಬಾ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ವೆಲ್ ಡೆವಲಪ್ ಮಾಡಿದ್ರಾ?
ಸರ್. ಡೆವಲಪ್ಮೆಂಟ್ ಸರ್, ನಾವು ಒಂದು ಹೇಳ್ತೀನಿ ಸರ್, ಬೀದರ್ನಲ್ಲಿ 2014ಕ್ಕಿಂತ ಪಲ್ಲೆ ಎರಡೇ ಟ್ರೈನ್ ಹೋಗ್ತೀವಿ, ಒಂದು ಹೈದರಾಬಾದ್, ಬೆಂಗಳೂರು. ಈಗ ಸರ್ 13 ಟ್ರೈನ್ ಹೋಗ್ತಾವೆ ಸರ್. ಅದು ಭಗವಂತ ಖೂಬಾರ್ ಕೊಡುಗೆ.
ಕೊಡುಗೆ.
ಮತ್ತು ಧರಮ್ ಸಿಂಗು, ಈಶ್ವರ ಖಂಡ್ರೆ ಅವ್ರ ಮಗ, ಈಗ ಅಷ್ಟು ಮಂದಿ ಕಲ್ತೀವಿ, ಒಂದು ಪ್ಲೇನ್ ತರಕಾಗಿಲ್ಲ.
ಓಕೆ.
ನಮ್ಮ ಭಗವಂತ ಖೂಬಾ ಅವ್ರು bidar ಪ್ಲೇನ್ ಮಾಡ್ಸಾರ sir. First time Bidar to Bengaluru, ಇದೆಲ್ಲಕ್ಕಿಂತ ದೊಡ್ಡದು. ಮತ್ತು ಅಲ್ಲಿ ಬೀದರ್ಗೆ ಒಂದೇ ರೋಡ್ ಇತ್ತು, ಒಂದು ಹೈವೇ ರೋಡ್ ಒಂದೇ 9H, ಅದು ಹುಮ್ನಾಬಾದ್ ರೋಡು. ಗೊತ್ತು 13-14 ರೋಡ್ಸ್ ಬೀದರಲ್ಲಿ, bidar ಟು ಔರಾದ್ ನಾವು ಹೊಲಕ್ಕಿಲ್ಲ 2 ತಾಸು ಹತ್ತಿತ್ತು ರೀ. 15 ಮಿನಿಟ್ಸ್ನಾಗ ಔರಾದಾಗಿರ್ತೇವೆ ಸರ್.
ಹ್ಮ್ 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 ಹ್ಮ್
ನಾ ಕರ್ಕೊಂಡ್ರೆ ಕರ್ಕೋತೇನೆ, ಕಾರಲ್ಲೇ ಕರ್ಕೊಂಡು ಹೋಗ್ತೀನಿ 15 ಮಿನಿಟ್ಸ್ನಲ್ಲಿ. ಅವ್ರು ಮತ್ತು ಭಾಲ್ಕಿಗೆ ರೋಡು ಇಷ್ಟಿಲ್ಲ ಅಂದ್ರೆ 20 ವರ್ಷ ಪೆಂಡಿಂಗ್ ಇದ್ದ ರೋಡ್ ಭಗವಂತ ಖೂಬಾರ್ ಮಾಡ್ಸ್ಯಾರ, ಸಿಮೆಂಟಿನ ರೋಡ್ ಮಾಡ್ಸ್ಯಾರ ಸರ್. ನೀವು ಹೋಗಿ ಚಕ್ಕರ್ ಹಾಕೊಂಬರ್ಬೋದು. ಇದು ಸುಳ್ಳಲ್ಲ ಸರ್, ಇದು ನಿಜವಾದ ಕೆಲಸ. ಬೀದರ್ನಲ್ಲಿ ಹೊರ ಒಂದು ರೋಡು, ರೋಡಿನ ಜಾಲ. ಒಂದು ಸ್ಕೂಲ್ ಟೀಚರ್ಗೆ ಒಂದು ಸ್ಕೂಲಿಗೆ ಜಾಬ್ ಮಾಡಕ್ಕೆ ಹೋಗ್ಬೇಕಾದ್ರೆ ಆ ಊರು ರೋಡ್ ಪೂರ ಬೆಸ್ಟ್ ಸರ್. ಗೊತ್ತಾ, ಹುಡುಗ ಟೀಚರು ಸ್ಕೂಲಿಗೆ ಹ್ಯಾಪಿಯಾಗಿ ಹೋಗ್ತಾನೆ, ಟೀಚಿಂಗ್ ಮಾಡ್ತಾನೆ, ಮಕ್ಕಳು ಹುಷಾರಾಗ್ತಾರೆ, ರಿಸಲ್ಟ್ ಬರ್ತದೆ. ಯಾರ ಕಡೆ? ಟೀಚರ್ ಕಡೆಯಿಂದ. ಅದು ಯಾರ ಮೂಲಕ ರೋಡ್ ಆಗಬೇಕು. ಮೋದಿಯವ್ರು ಅದೇ ಅಂತಾರೆ, ಒಂದು ಕನ್ಸ್ಕೊಂಡಿದ್ದಾರೆ, ಮನೆ ಮನೆಗೆ ರೋಡ್ ಆಗಬೇಕು, ಮನೆ ಮನೆಗೆ ನೀರು ಬರಬೇಕು, ಗರೀಬರಿಗೆ ಸವಲತ್ತು ಆಗಬೇಕು. ಆದರೆ ಅದೇ ಒಂದು ಮೋಟಿವೇಶನ್ ಇವರು ಭಗವಂತ ಖೂಬಾರ್ ಇಕ್ಕ್ಯಾರ. 100% ಸರ್, 3 ಲಕ್ಷ ಕನ್ಫರ್ಮು. ಮೋದಿ ಅವರು ಅಬ್ಕಿ ಬಾರ್
300 ಪಾರ್, 400 ಪಾರ್.
400 ಪಾರ್ Confirm sir. ಇದಕ್ಕೆ ಏನು ಯಾರು ಬಂದರೂ ಏನು ಮಾಡೋಕ್ಕಾಗಲ್ಲ.
ಹ್ಮ್ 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 ಎಸ್ ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಭಿಪ್ರಾಯ?
ಯಾವ್ದು ಗ್ಯಾರಂಟಿ ಸರ್?
ಕಾಂಗ್ರೆಸ್ ಸರ್ಕಾರದ.
ಮೋದಿಯವರು ಝೀರೋ ಸರ್.
ಹ್ಮ್ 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 ಜೀರೋ.
ನೀವು ನೋಡ್ರಿ, ಹೆಣ್ಮಕ್ಳಿಗೆ ಕೇಳ್ರಿ ಸರ್, ಒಂದು ಬಸ್ ಒಂದು ಬಸ್ಸು
ಸರ್ ಈಗ ಬಿಡ್ರಿ, ನಾಳೆ ಹೇಳ್ತೀನಿ ಗ್ಯಾರಂಟಿ ಬಗ್ಗೆ.
ನಾನು 2 ನಿಮಿಷ ಮಾತಾಡ್ತೀನಿ.
ನಾ ಹೇಳ್ತೀನಿ ಸರ್, ನೀವು ಬಸ್ ಫ್ರೀ ಕೊಟ್ರಿ ಓಕೆ. ಈ ಆಟೋ ಚಾಲಕ ಇದ್ದಾನ, ಇವೇನು ತಪ್ಪು ಮಾಡ್ಯಾನ ಸರ್?
ಮೊನ್ನೆ ಕಾಣಿಸ್ತಾರೆ ಅವ್ರಿಗೆ.
ಇವನು ಮನೆ ನಡೆಸ್ಬೇಕಲ್ಲ. ಒಬ್ಬರಿಗೆ ಫ್ರೀ ಕೊಟ್ಟು ಒಬ್ರಿಗೆ ರೋಡಿ ತಂದಿರ ಪಾಪ ಅವ್ರು ಆಟೋ ಚಾಲಕರು ಗೊತ್ತಾ, ಒಂದೊಂದು ಪ್ಯಾಸೆಂಜರ್ ಕೂಡ್ಸ್ಕೊಂಡು ಅಳ್ಳತ್ತಾರ ಸರ್. ಮೊನ್ನ CM ಅವ್ರಿಗೆ ಎದುರು ಹೇಳ್ಯಾರ, ಅವ ಆಟೋ ಚಾಲಕ ಏನು ಹೇಳ್ಯಾನ, ನೀವು ಆಟೋ ಫ್ರೀ, ನೀವು ಬಸ್ ಫ್ರೀ ಮಾಡಿರಿ, ನಮ್ಗೆ ಆಟೋಗೆ ಅನ್ನ ಸಿಗಲ್ಲ ಅಂದ್ರೆ ಅವ್ನ ಪೇಪರ್ ತೊಗೊಂಡು ನೆಲಕ್ಕೆ ಬಿಡ್ಸಕ. ಇವ ಸಿದ್ದರಾಮಯ್ಯ CMA. ಇದು ವಿಡಿಯೋ ವೈರಲ್ ಆಗ್ಲದ ಬೀದರ್ ಎಲ್ಲ ಪೂರ ಟೋಟಲ್ ಎಲ್ಲ ಕಡೆ ವೈರಲ್ ಆಗ್ಲತ್ತದ. ಯಾಕೆ ಆಗತ್ತದ? ಅವ್ನಿಗೆ ತಕ್ಲೀಫ್ ಇದ್ಮೇಲೆ ಎಲ್ಲ.
ನಿಮ್ಮ ಆಯ್ಕೆ BJP sir?
BJP ಇಲ್ಲ ಸರ್, BJP ಬರ್ಬೇಕು ಸರ್.
ಬರಬೇಕು.
ನಮ್ಮ ದೇಶಕ್ಕೆ, ನನಗೆ, ನನ್ನ ಮಕ್ಕಳಿಗೆ ಒಂದು ರೋಡು, ಒಂದು ಸ್ಕೂಲು, ಒಂದು ಹರ್ರೊಂದು ಚೀಸಿಗೆ BJP ಬೇಕು ಸರ್.
ನೋಡ್ರಿ, ಮಕ್ಕಳು ಇನ್ಕಮ್ ತೆಗಿಸ್ಬೇಕಾದ್ರೆ 20 ರೂಪಾಯಿ ಬಾಂಡ್ ಮೇಲೆ ಅಫಿಡೇಟ್ ಐತಿತ್ತು. ಈ ಸಿದ್ದರಾಮಯ್ಯ ಬಂದ ಮೇಲೆ 100 ರೂಪಾಯಿ ಅಫಿಡೇಟ್ ಬೇಕು.
100 ರೂಪಾಯಿ ಬೇಕು.
100 ರೂಪಾಯಿ ಬೇಕು ಅಂದ್ರೆ ಯಾವ ಗ್ಯಾರಂಟಿ ಇವನು ಫಾಯ್ದಾವ ಹೇಳ್ರಿ? ಈ ಕಡೆ 20 ರೂಪಾಯಿ 80 ರೂಪಾಯಿ ಹೆಚ್ಚಿಗೆ ತೊಗೊಲತ್ತ.
ಹೌದು.
ಹಾಂ,
20 ರೂಪಾಯಿ ಇದ್ದ ಜಾಗದಲ್ಲಿ 80 ರೂಪಾಯಿ ತಗೋತಿದ್ರು.
80 ರೂಪಾಯಿ ಹೆಚ್ಚಿಗೆ ತೊಗೊಲತ್ತ. ನಾವು ಯಾವ್ದಾರು ಒಂದು ಸಣ್ಣ ಪುಟ್ಟ ಏನಾರ ಖರೀದಿ ಮಾಡಿದೆವು, ಸಬ್ ರಿಜಿಸ್ಟರ್ ಹೋದ್ರೆ ರಿಜಿಸ್ಟರ್ ಫೀಸ್ ಹೆಚ್ಚಿಗೆ ಮಾಡಿಕನ್. ಯಾವ್ದು ಗ್ಯಾರಂಟಿ ಒಂದದ? ಯಾರೋ ಕೆಟ್ಟ ಯಾರೋ ಕಷ್ಟಪಟ್ಟು ಏನೋ ಕುಡ್ದುಡ್ಡು ಬರ್ತಾರೆ, ಸಾಯಂಕಾಲ ಏನೋ ಒಂದು 90 ಹೊಡಿಬೇಕಾಯ್ತು ಅಂದ್ರೆ ಅವ್ನಿಗೆ 100 ರೂಪಾಯಿ ಹೆಚ್ಚಿಗೆ ಮಾಡಿಟ್ಟಿವ. ಇವ ಯಾವ ಗ್ಯಾರಂಟಿ ಅದ್ರಿ ಒಂದು ಇವನ್ ಬಲ್ಲಿ? ಹಾಂ, ಇವನಂತ ಹೊಲ್ಸ. ಮತ್ತು ನೋಡ್ರಿ, ಈಶ್ವರ ಖಂಡ್ರೆ ತಮ್ಮ ಅಮರ್ ಖಂಡ್ರೆ ಫ್ಯಾಕ್ಟ್ರಿದು ಮ್ಯಾನೇಜ್ಮೆಂಟ್ ಅವ್ನ ಕೈಯಾಗದ, ವಜಿನಾಥನ ಕೈಯಾಗಿಲ್ಲ, ಅವ್ನ ಕೈಯಾಗದ. ನಮ್ಮ ಪಕ್ಕದಲ್ಲಿ ಸರ್ಕಲ್ದಾಗ ಏನ್ರಿ ಇಂಥ ಫಾಲ್ತು ಫೀಲ್ಡ್ ಮೇಲೆ ತಂದಿಟ್ಟು ಒಂದು 5 4 ಮಂದಿ 5 ಮಂದಿ ಕಬ್ಬು ಒಯ್ದಾನ. ಉಳಿದು ಕಬ್ಬೇರ ಗಾಂಧಿ ಫ್ಯಾಕ್ಟ್ರಿ ಎಷ್ಟು ಮಂದಿ ಸೇರ್ಸ ಯಾರಿಗೆ ಕಬ್ಬು ಒಯ್ದಿಲ್ಲ ನಮ್ಮ. ವರ್ಷಿಗೆ ಭೀ ಈ ವರ್ಷದ ಸೀಸನ್ ಕಬ್ಬು ನೆಕ್ಸ್ಟ್ ಸೀಸನ್ ಸಕ್ರೆ ಕೊಡ್ತಿದ್ದ. ಈ ವರ್ಷ ಓಟಿನ ಆಸೆಗೆ ಏನು ಮಾಡ್ಯಾನ, ಈಗ ಫ್ಯಾಕ್ಟ್ರಿ ಚಾರ್ಜ್ ಈ ವರ್ಷದ ಕಬ್ಬಾಗಿದ್ದು ಈ ವರ್ಷದ ಸಕ್ಕರೆ ಕಳ್ಸ್ಕೊಟ್ಟಾನ. ಎಷ್ಟು ಸ್ವಾರ್ಥಕ್ಕೆ ಮನುಷ್ಯ ಅವ. ಹಾಂ, ಮೋದಿ ಸಲುವಾಗಿ ಖೂಬ ಕೆಲಸ ಮಾಡ್ಯಾನ, ಮಾಡಲಿ ಮಾಡೋದೋಗ್ಲಿ. ಮೋದಿಗೆ ನಮ್ಮ ಹಿಂದೂ ಧರ್ಮಕ್ಕೆ, ನಮ್ಮ ಭಾರತ ದೇಶಕ್ಕೆ, ಹಿಂದೂ ಫಿಲಾಸಫಿ ಸಲಕ ಭಾರತ ದೇಶಕ್ಕೆ ಒಳ್ಳೆ ಮನುಷ್ಯ ಅಂತ ಮೋದಿ ಅಲ್ಲ.
ಮೋದಿ ಮೋದಿ ಗೆಲ್ತಾರ ಈ ಸಲ?
ಮೋದಿ ಈ ಈಶ್ವರ್ ಖಂಡ್ರೆ ಬಂದಂದ್ರೆ ರಾಹುಲ್ ಹೇಳಿದಬ್ಲೇನೆ ಅಮೇರಿಕಾದಬ್ಲೆ ಆಸ್ತಿ ನಮ್ಮ ತಂದೆ ಇಟ್ಟ ಆಸ್ತಿ ಮತ್ತು ಅವ್ರಿಗೆ ಕೊಡ್ಬೇಕು ನಾವು ಸತ್ತ ಮೇಲೆ. ಇಂಥ ಹೊಲಸು ಇಂಥವ್ರಿಗೆ ಯಾರು ಕೊಡ್ತಾರೆ ಈಗ ಓಟು? ಯಾರಿಗೆ ಕೊಡಲ್ಲ.
ಹ್ಮ್ ಹ್ಮ್
ಹಾಂ, ದಯಮಾಡಿ ನೀವು ಯಾರಿಗೆ ಭೀ ಹೇಳಿದ್ರು BJP vote ಹಾಕಂತ ಹೇಳ್ರಿ.
ವೋಟ್ ಮಾಡ್ಬೇಕಂತಿದ್ದೀರಾ ಮೇಡಮ್?
BJP.
BJP, Modi.
Modi.
ಯಾಕೆ ಮೇಡಮ್ BJP, Congress ಬೇಡವಾ?
ಅಲ್ಲ, ನಮ್ಗೆ ಡೆವಲಪ್ಮೆಂಟ್ ಯಾರಸಿಂದ ಆಗ್ತಾ ಇದೆ, ವಿಕಾಸ ಯಾರದಿಂದ ಆಗ್ತಾ ಇದೆ, ನಮ್ಮ ದೇಶ ವಿಕಾಸ ಕಡೆ ಯಾರು ಯಾರು ಕೊಂಡೊಯ್ತಾ ಇದ್ದಾರೆ ಅವರಿಗೆ ನಮ್ಮದು ಓಟು.
ಹ್ಮ್ ಹ್ಮ್ ಮೋದಿ ಭಾರತವನ್ನ ವಿಕಾಸ ಮಾಡ್ತಿದ್ರ? ವಿಕಸಿತ ಭಾರತ.
ಇಲ್ಲ, ಭಾರತ ನಮ್ಮದು ಇಡೀ ಪ್ರಪಂಚದಾಗೆ ನಮ್ಮ ದೇಶದ ಒಂದು ಹೆಸರು ಎಲ್ಲರಿಗೆ ಗೊತ್ತಾಗೋ ರೀತಿಯಲ್ಲಿ ಮಾಡಿದ್ದಾರೆ.
ಹ್ಮ್
ಅವರ ಸಲುವಾಗಿ ಅವರಿಗೆ ಒಂದು ಓಟು.
ಮೋದಿ. ಭಗವಂತ್ ಖೂಬಾ ಅವ್ರ ಬಗ್ಗೆ ಅಭಿಪ್ರಾಯ ಮೇಡಮ್ ನೀವು?
ಅವರು ಒಳ್ಳೆಯವ್ರಿದ್ದಾರೆ, ಒಳ್ಳೆ ಮಾಡಿದ್ದಾರೆ.
ನಿಮ್ದು ಒಳ್ಳೆ ವ್ಯಕ್ತಿ, ಅಭಿವೃದ್ಧಿ ಮಾಡಿದ್ದಾರೆ. ಸಾಗರ್ ಖಂಡ್ರೆ ಅಂತ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ, ಗೊತ್ತಾ ಮೇಡಮ್ ಅವ್ರ ಬಗ್ಗೆ?
ಹಾಂ, ಅವರೇನು ಇನ್ನೂ ಸಣ್ಣ ಹುಡುಗ ಅಲ್ಲ, ಅವರಿಗೆ ಎಕ್ಸ್ಪೀರಿಯನ್ಸ್ ಇನ್ನೂ ಪಾಲಿಟಿಕ್ಸ್ದಾಗ ಬೇಕು, ಅವ್ರು ಇನ್ನೂ ಬೆಳಿಬೇಕು.
ಹ್ಮ್ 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 ಬೇಕು, ಬೆಳಿಬೇಕು.
ಹೌದು.
ಎಸ್ ಮೇಡಮ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರಿನಾ ತಪ್ಪಾ?
ಗ್ಯಾರಂಟಿ ಕೊಡಬೇಕು, ಆದರೆ ಸ್ವಲ್ಪ ಅದು ವಯಸ್ಕರಾದವರಿಗೆ, ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಕೊಟ್ಟಿದ್ರೆ ಸರಿಗೆ ಆಗ್ತಿತ್ತು.
ಹ್ಮ್ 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 ಹ್ಮ್
ಇದು ಸ್ವಲ್ಪ ಬೇಡ ಅಂತ.
ಬೇಡ ಇತ್ತು ಅಂತೀರ? ಎಲ್ರಿಗೂ ಬೇಡ, ದುಡ್ಕೊಂಡು ತಿನ್ನೋರು ಎಲ್ರಿಗೂ ಬೇಡ. ಈಗ ಯಾರು ಬಡವರಿದ್ರೆ ಕೊಟ್ಟಿದ್ರೆ ಒಳ್ಳೇದು ಅಂತ ನಿಮ್ಮ ಅಭಿಪ್ರಾಯ.
ನಿರ್ಗತಿಕರು, ಹಾಂ, ಕೈಲಾಗದವ್ರಿಗೆ ಅಂಥವ್ರಿಗೆ ಕೊಟ್ಟರೆ ಸ್ವಲ್ಪ ಉಪಯೋಗ ಆಗ್ತಿತ್ತಿದು.
ನಿರ್ಗತಿಕರಿಗೆ. ಎಸ್ ಮ್ಯಾಮ್. ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ಸರ್, ನಾವು BJP.
ಯಾಕೆ ಬಿಜೆಪಿ?
ಸರ್, ಒಂದು ಒಳ್ಳೇದಂತಂದು ನಮ್ಗೆ ಅನ್ಸಲ ಅಭಿಪ್ರಾಯ ಅದ ಸರ್.
ಅಭಿಪ್ರಾಯ. ಭಗವಂತ ಖೂಬಾ ಅಭಿವೃದ್ಧಿ ಮಾಡಿದಾರ?
ಮಾಡಿದ್ದಾರೆ ಸರ್.
ಸಿಕ್ಕಾಪಟ್ಟೆ ಕೆಲಸ ಮಾಡಿದಾರೆ.
ಹಾಂ, ಸಿಕ್ಕಾಪಟ್ಟೆ ಮಾಡಿದ್ದಾರೆ ಸರ್.
ಸಾಗರ್ ಖಂಡ್ರೆ ಬಗ್ಗೆ ಗೊತ್ತಾ ನಿಮಗೆ? ಈಶ್ವರ್ ಖಂಡ್ರೆ ಅವ್ರ ಮಗ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹಾಂ, ಗೊತ್ತು ಸರ್. ಹಾಂ, ಗೊತ್ತು ಗೊತ್ತು ಸರ್, ಗೊತ್ತು ಸರ್.
ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಅವತ್ತು ಹೆಂಗೆ ಇಷ್ಟ ಹುಡುಗ ಅದಾರ, ಬಟ್ ಒಂದು ನನಗೆ ಅನ್ಸೋ ಮಟ್ಟಿಗೆ ರಾಜಕೀಯ ಆಳಕ್ಕೆ ಬರಲ್ಲೇನೋ ಅಂತ ನಂಗೆ ಅನ್ಸ್ಲತ್ತ ನಾನು ಅನ್ಸ್ತೆ 100% ಸರ್.
ಕಷ್ಟ ಅನ್ಸುತ್ತೆ ಈ ವರ್ಷ. ಈಗ ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
ಹಾಂ, ಖುಷಿ ಕೊಡ್ತು ಸರ್ ನಾವು.
ಖುಷಿ ಕೊಡ್ತು.
ಹಾಂ ಸರ್, ಬರ್ತಾರೆ ಸರ್, 100%, 100%.
ಈ ಮತ್ತೊಮ್ಮೆ ಮೋದಿ ಬರ್ತಾರಾ? 100%. ಈಗ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
BJP.
BJP. ಯಾಕೆ ಬಿಜೆಪಿ?
ಮೋದಿ.
ಮೋದಿ ಮೋದಿ ಮುಖ ನೋಡ್ಕೊಂಡ ಭಗವತ್ ಖೂಬಾ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ?
ಒಂದು ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್
ಒಂದು ಟೈಮ್ ಇತ್ತು, ಅವಾಗ ಆರ್ಮಿದವ್ರು ಇಂಡಿಯನ್ದು ಆರ್ಮಿ ಏನಿತ್ತು, ಅವಾಗ ಪಾಕಿಸ್ತಾನದವ್ರು ಬಂದು ಶೂಟ್ ಮಾಡಿ ಹೋದ್ರಿಂದ ಅಂತಂದ್ರೆ ಇವರು ಹೋಗಿ ಅಮೇರಿಕಾದಾಗ ಕೂಡ್ತಿರು ಕಾಂಗ್ರೆಸ್ದವರು.
ಹ್ಮ್ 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 ಹ್ಮ್
ಕುಂತೇನಂತಿರು ಅಂತ ನಮಗೆ ಏನರ ಮಾಡಿರಿ, ಹೆಲ್ಪ್ ಮಾಡಿರಿ ಅಂತಿರು.
ಹ್ಮ್ ಹ್ಮ್
ಇವತ್ತು ಮೋದಿ ಹರ ಅಭಿನಂದನ್ ಏನು ಪಾಕಿಸ್ತಾನದಾಗ ಹೋಗಿ ಬಿದ್ದರು, ಅಭಿನಂದನ್ ಸೀದಾ ಬಂದರು.
ಹ್ಮ್
ದೇಶದಿಂದ ಅಂದ್ರೆ ಒಂದು ಹಿತ ಕಡೆಯಿಂದಾಗಿ ಮೋದಿ ಬೇಕು ಸರ್ ನಮ್ಗೆ.
ಹ್ಮ್ ತಾಕತ್ತು.
ತಾಕತ್. ಜೈ ಜವಾನ್ ಜೈ ಕಿಸಾನ್ ಅಂತಾರೆ. ಮೋದಿ ಇರ್ಬೇಕು ಸರ್, ಮೋದಿ 100%
ಗೆಲ್ತಾರೆ ಮೋದಿ. ಈಗ ರಾಹುಲ್ ಗಾಂಧಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್. ಯಾರ್ದ ಗಂಡಸರು ಬಾರಿದಾಗ ಮಾತಾಡ್ಬೇಕು ಸರ್, ಮೋದಿ ಗಂಡಸರು ಬಾರಿದಾಗ ಮಾತಾಡ್ಬೇಕು.
ಯಾರಿಗೆ ವೋಟ್ ಮಾಡ್ಬೇಕು ಅಂತ ಇದಾರೆ ಸರ್?
ನಾವು BJPಗೆ ಮಾಡ್ಬೇಕಂತೀವಿ.
ಬಿಜೆಪಿ.
ಹಾಂ ರೀ.
ಖೂಬಾ ಗೆಲ್ತಾರ ಸರ್ ಈ ಬಾರಿ?
ಖೂಬಾ ಗೆಲ್ತಾರೆ ಸರ್.
ಪಕ್ಕ?
ಯಾಕೆ ಗೆಲ್ತಾರೆ ಅಂತಂದ್ರೆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ ಅವ್ರ ವ್ಯಕ್ತಿತ್ವ, ಅವ್ರ ವಿಶ್ವಮಟ್ಟದ ನಾಯಕರು, ಆ ದೃಷ್ಟಿದಿಂದ ಅವ್ರ 10 ವರ್ಷದಿಂದ ಅವರು ಸರ್ವಿಸ್ ಕೊಟ್ಟಾರಲ್ಲ, ಎಲ್ಲ ಎಜುಕೇಟೆಡ್ ಅವ್ರಿಗೆ ಎಲ್ಲರಿಗೂ ಗೊತ್ತಾಗ್ತದೆ 10 ವರ್ಷ ಭಾಳ ಡೆವಲಪ್ ಆಗ್ಯದ ಅಂತಂದು.
ಹ್ಮ್ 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 ಹ್ಮ್
ಆ ಡೆವಲಪ್ ಉದ್ದೇಶದಿಂದ ಅವರು ಅವ್ರ ಮುಖ ನೋಡಿ ಇವರಿಗೆ ಖೂಬಾ ಅವ್ರಿಗೆ ಕೊಡ್ತಾರೆ.
ಖೂಬಾ ಅವ್ರಿಗೆ ಕೊಡ್ತಾರೆ.
ಕೊಡ್ತಾರೆ.
ಸರ್, ಈ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ ಸರ್?
ನನಗೇನು ಅಷ್ಟು ಇಷ್ಟ ಆಗಿಲ್ಲ ಸರ್.
ಇಷ್ಟ ಆಗಿಲ್ಲ.
ಗ್ಯಾರಂಟಿ ಕೊಡ್ಬೇಕು, ಯಾರಿಗೆ ಕೊಡ್ಬೇಕಂದ್ರೆ ಕೈಲಾಗಲ್ದವ್ರಿಗೆ, ಅವ್ರಿಗೆ ನಿರ್ಗತಿಕರಿಗೆ, ಮತ್ತು ಅತಿ ಹಿಂದುಳಿದಂಥ ಜನರಿಗೆ ಅಂಥವ್ರಿಗೆ ಕೊಟ್ಟರೆ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್
ಎಲ್ಲ ಗ್ಯಾರಂಟಿ ಅನುಕೂಲ ಇದ್ದವ್ರಿಗೂ ಗ್ಯಾರಂಟಿ ಕೊಟ್ರು ಅಂತಂದ್ರೆ ಅವ್ರು ಏನು ಮಾಡ್ತಾರೆ, ಮೈಗಳಾಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಮಾಜ ಏನಾಗ್ತದೆ, ಸ್ವಲ್ಪ ಡೆವಲಪ್ಮೆಂಟ್ ಆಗಲ್ಲ, ಡೆವಲಪ್ಮೆಂಟ್ ಸೋಮಾರಿಪನ, ಅದು ಕುಂತುಂಬದ ಪ್ರವೃತ್ತಿ ಬೆಳೆದು ಬರ್ತದೆ. ಅದ್ರ ಸಲದ ಎಲ್ಲರಿಗೂ ಗ್ಯಾರಂಟಿ ಕೊಡಬಾರ್ದು, ಬೇಡ, ಕೊಡಬಾರ್ದು, ತಪ್ಪದು, ತಪ್ಪದು
ಎಲ್ರಿಗೂ ಬೇಡ ಅಂತ ತಪ್ಪು. ಎಸ್ ಸರ್, ಇನ್ನೊಂದು ವಿಚಾರ, ಈಶ್ವರ್ ಖಂಡ್ರೆ ಅವರ ಹವಾ ಬೀದರ್ನಲ್ಲಿ ವರ್ಕೌಟ್ ಆಗತ್ತಾ? ಸಾಗರ್ ಖಂಡ್ರೆ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಸರ್. ಈಶ್ವರ್ ಖಂಡ್ರೆ ಚೆನ್ನಾಗಿದ್ದಾರೆ, ಅವ್ರಿಗೇನು ಹೆಸರಿಕ್ಕ ಪ್ರಶ್ನೆನೇ ಇಲ್ಲ. ಒಳ್ಳೆ ವ್ಯಕ್ತಿ, ಒಳ್ಳೆ ವಿದ್ಯಾವಂತರ ವ್ಯಕ್ತಿ. ಆದರೂ ಸಾಗರ್ ಖಂಡ್ರೆ ಅವ್ರ ಮಗ, ಆ ಮಗ ಎಂಬುದು ಉದ್ದೇಶದಿಂದ ಏನಾಗ್ತದ, ಅವ್ರಿಗೆ ಒಂದು ಸ್ವಲ್ಪ ಬೆಲೆ ಅದ ಹೊರತು ಅವರು ಇನ್ನೂ ಡೆವಲಪ್ ಆಗ್ಲಿಕ್ಕೆ ಸಮಯ ಅದ. ಅವ್ರು ಸಣ್ಣ ವಯಸ್ಸಿನವರು, ಅವ್ರಿಗೆ ಇನ್ನೂ ಅವಕಾಶ ಭಾಳಷ್ಟು ಅದ. ಆದ್ರೆ ಇವಾಗ ಏನದ, ಆ ಅವಕಾಶ ಸಣ್ಣ ವಯಸ್ಸು ಅವ್ರಿಗೆ ಅವಕಾಶ ಅದ ಅಂತಂತಂದು ಆ ಹುಡುಗಗೆ ಸ್ವಲ್ಪ ನೆಕ್ಸ್ಟ್ ನೋಡಮ್ಮ ಅಂತ ವಿಚಾರ ಮಾಡ್ತಾರೆ. ಈಗ ಸದ್ಯಕ್ಕೆ ಏನಂತಾರೆ, ಈಗ ಪ್ರೆಸೆಂಟ್ಲಿ ಏನು ಮಾಡ್ತಾರೆ, ಪ್ರೆಸೆಂಟ್ BJPದ ಸ್ವಲ್ಪ ಗಾಳಿ ಐತ್ರಿ. ಎಲ್ಲರ ಮನಸ್ಸಿನಲ್ಲಿ BJPದ ಉದ್ದೇಶ ಐತಿ. ಯಾಕೆ ಉದ್ದೇಶ ಐತೆ ಅಂದ್ರೆ 10 ವರ್ಷದ ಅವ್ರ ಡೆವಲಪ್ಮೆಂಟ್ ನೋಡ್ಕೊಂಡು ಅವ್ರಿಗೆ ಅದಕ್ಕೆ ಒಲವು ಹೆಚ್ಚು ತೋರಿಸ್ತಾರೆ.
Yes sir, thank you sir ಮಾತಾಡಿದ್ದಕ್ಕೆ.
Welcome sir.
Bhagwant Khuba ಅವರ ಪರವಾಗಿ ಒಂದಷ್ಟು ಜನರು ಒಲವನ್ನ ವ್ಯಕ್ತಪಡಿಸಿದ್ರ. ಇನ್ನೊಂದು ಕಡೆಯಲ್ಲಿ ಸಾಗರ್ ಖಂಡ್ರೆ ಅವರು ಗೆಲ್ಲಬಹುದು, ಯುವಕ ಇದ್ದಾರೆ, ಗೆಲ್ಲುವಂತ ಚಾನ್ಸಸ್ ಇದೆ ಅನ್ನುವಂಥದ್ದಾಗಿ ಮತದಾರರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ ಈ ಬಾರಿ ನೇರ ಹಣಾಹಣಿ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಏರ್ಪಟ್ಟಿದೆ. ಕೊನೆಯದಾಗಿ ನಿರ್ಧಾರ ಮಾಡೋದು ಮತದಾರರು, ಅವರ ನಿರ್ಧಾರಕ್ಕೋಸ್ಕರ ಕಾಯಲೇಬೇಕು. ಆ ಬಳಿಕವೇ ಗೊತ್ತಾಗುತ್ತೆ ಯಾರು ಬೀದರ್ನಲ್ಲಿ ಗೆಲುವನ್ನ ಸಾಧಿಸ್ತಾರೆ ಅಂತೇಳಿ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ವಂಡಾರು, Zee Kannada News, Bidar.